ಸ್ಮೃತಿ ಮಂದನಾರವರು ಗೆದ್ದ ಮೇಲೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ತುಂಬಾನೇ ಕೋಪಗೊಂಡಿದ್ರು. ಏನೆಲ್ಲ ಹೇಳಿದ್ರು ಗೆಲುವಿಗೆ ಬಗ್ಗೆ ಫುಲ್ ಮಾಹಿತಿ ಈ ಒಂದು ಸೀಸನ್ ಬಗ್ಗೆ ತಿಳ್ಕೊಂಬರೋಣ. ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಆರಂಭಕ್ಕಿಂತ ಮುಂಚೆ ಸಾಕಷ್ಟು ಡಿಸಪಾಯಿಂಟ್ಮೆಂಟ್, ಡಿಪ್ರೆಷನ್ಗೆ ಒಳಗಾಗಿದ್ದೆ. ಬಟ್ ನಮ್ಮ ಆರ್‌ಸಿಬಿ ಕ್ಯಾಂಪ್ ಅನ್ನ ಸೇರಿದ ಮೇಲೆ ತುಂಬಾನೇ ಸ್ಪೋರ್ಟಿವ್ನೆಸ್ ಅನ್ನ ತೆಗೆದುಕೊಂಡು ಇಲ್ಲಿ ಪ್ರಾಕ್ಟೀಸ್ ಅನ್ನ ಸ್ಟಾರ್ಟ್ ಮಾಡಿದೆ. ಅದೇ ರೀತಿ ನಮ್ಮ ತಂಡ ಪಂದ್ಯ ಕಂಟಿನ್ಯೂಸ್ ಆಗಿ ಐದು ಪಂದ್ಯವನ್ನ ಗೆದ್ದು ಮೊಮೆಂಟಮ್ ಅನ್ನ ಶಿಫ್ಟ್ ಮಾಡ್ಕೊಂಡಿದ್ದೆ. ಮೈಂಡ್ ಕೂಡ ರಿಫ್ರೆಶ್ ಆಗಿತ್ತು. ಬ್ಯಾಕ್ ಟು ಬ್ಯಾಕ್ ಮತ್ತೆ ಎರಡು ಪಂದ್ಯ ಸೋತಾಗ ಮತ್ತೆ ಡಿಸಪಾಯಿಂಟ್ಮೆಂಟ್ ಆಯ್ತು. ಬಟ್ ಈ ಒಂದು ಪಂದ್ಯದಲ್ಲಿ ನಮ್ಮ ತಂಡ ಮತ್ತೆ ಗೆದ್ದಿದೆ ಫೈನಲ್ ಅಲ್ಲಿ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಕೂಡ ಒಂದೊಂದು ಪಂದ್ಯವನ್ನ ಗೆಲ್ಲಿಸಿದ್ದಾರೆ ನಮ್ಮ ಆರ್‌ಸಿಬಿ ತಂಡದ ಎಲ್ಲಾ ಆಟಗಾರ್ತಿಯರು. ಖುಷಿ ಆಗ್ತಾ ಇದೆ. ಆರ್‌ಸಿಬಿ ಫ್ರಾಂಚೈಸಿ ನನ್ನ ಮೇಲೆ ಒಂದು ದೊಡ್ಡ ಜವಾಬ್ದಾರಿಯನ್ನ ನೀಡಿತ್ತು. ಆ ಒಂದು ಜವಾಬ್ದಾರಿಯನ್ನ ನಾನು ನೀಗಿಸಿದ್ದೀನಿ. ಕ್ಯಾಪ್ಟನ್ಶಿಪ್ ಚೆನ್ನಾಗಿ ಮೇಂಟೈನ್ ಮಾಡಿ ಬ್ಯಾಕ್ ಟು ಬ್ಯಾಕ್ ಆರ್‌ಸಿಬಿ ಒಂದು ಚಾಂಪಿಯನ್ಸ್ ಮಾಡಿಕೊಟ್ಟಿದ್ದೀನಿ. ಖುಷಿ ಆಗ್ತಾ ಇದೆ. ಪ್ರಮುಖವಾಗಿ ರಾಧಾ ಯಾದವ್ ಅವರು ಲಾಸ್ಟ್ ಮೂಮೆಂಟ್ ಹಿಟ್ ಹೊಡೆದು ನನ್ಗೆ ಇನ್ನೂ ಅದ್ರ ಬಗ್ಗೆನೇ ಮೈಂಡ್ ಅಲ್ಲಿ ಓಡ್ತಾ ಇದೆ ಅಂತ ಹೇಳ್ತಾ ಇದ್ರು. ಇವತ್ತಿನ ಪಂದ್ಯದ ಬಗ್ಗೆ ಯಾವ ರೀತಿ ಇತ್ತು, ಯಾವ ರೀತಿ ನೀವು ಫ್ರಸ್ಟ್ರೇಟ್ ಆಗ್ತಾ ಇದ್ರಿ, ಯಾವ ರೀತಿ ಸ್ಟ್ರಾಟಜಿ ಮಾಡಿದ್ರು ಅಂತ ಕೇಳ್ತಾ ಇದ್ರು. ಅದಕ್ಕೆ ಉತ್ತರಿಸ್ತಾ ಇದ್ರು. ಸೇಮ್ ಇವತ್ತು ನೀವು ಪಂದ್ಯವನ್ನ ಏನ್ ನೋಡಿದ್ರಿ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ರು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.